ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಒಂದು ಹನ್ನೊಂದು ಗಂಟೆ ಆಗಿರ್ಬೋದು. ಮಾರ್ನಿಂಗ್ ರುಟೀನ್ ಎಲ್ಲ ಮುಗಿಸ್ಕೊಂಡಿನಿ. ಸ್ವಲ್ಪ nonveg ಮಾಡಬೇಕು ಅಂತ ಅನ್ಕೊಂಡಿನಿ. ಹಬ್ಬ ಎಲ್ಲ ಆಗೈತೆ. ಸ್ವಲ್ಪ ಸಿದ್ದುಗ ನನಗೆ ಭಾಳ ಶೀತನಾಗಿತ್ತು, ನೆಗಡಿ ಅಂತೀವಿ ನಮ್ಮ ಕಡೆಗೆ. ಸೊ ಹೀಗಾಗಿ ಒಂದಿನ ಬ್ಲಾಗನ್ನು ಮಾಡೋಕ್ಕಾಗಿರಲಿಲ್ಲ, ಮತ್ತು ಇದ್ದದ್ದು ಬ್ಲಾಗನ್ನು ಎಡಿಟ್ ಮಾಡಿ ಹಾಕೋಕ್ಕೂ ಆಗಿರಲಿಲ್ಲ, ಹಂಗಾಗ್ಬಿಟ್ಟಿತ್ತು. ಸೊ ಒಂದಿನ ರೆಸ್ಟ್ ಮಾಡಿದ್ದೆ. ಹಬ್ಬ ಮುಗಿದ್ಮೇಲೆ ಗೊತ್ತಲ್ರಿ ಎಷ್ಟು ಕೆಲಸ ಇರ್ತಾವ ಅಂದ್ರೆ. ಹಬ್ಬ ಬಂತು ಬಂತು ಅಂತ ಬಂತು ಅಂತ ಒಂದು ರೀತಿ ತಯಾರಿ ಮಾಡ್ತೀವಿ, ಹಬ್ಬ ಮುಗಿದ್ಮೇಲೆ ಬೇರೆ ರೀತಿ ಎಲ್ಲ ಕೆಲಸ ಇರ್ತಾವೆ. ಸೊ ಹಿಂಗಾಗಿ ಒಂದಿನ ವ್ಲಾಗ ಮಾಡೋಕೆ ಆಗಿರಲಿಲ್ಲ, ಸುಮ್ಮನೆ ಮಲ್ಕೊಂಬಿಟ್ಟಿದ್ದೆ. ಸೊ ಈಗ ಮತ್ತೆ ಫ್ರೆಶ್ ಆಗಿ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಯಾಕಂದ್ರೆ ಧೀರಜ ಸಾಯಂಕಾಲ ಹೋಗ್ತಾನ, ಹೀಗಾಗಿ ಅವನಿಗೆ ಸ್ವಲ್ಪ ಇವೆಲ್ಲ ಮಾಡಿದ್ನಲ್ರಿ ನಾಷ್ಟ, ಸ್ನ್ಯಾಕ್ಸ್ ಅವಲಕ್ಕಿ ಇವೆಲ್ಲ ಸ್ವಲ್ಪ ಕಟ್ಟಿಡಬೇಕು. ಮತ್ತು ಮಧ್ಯಾಹ್ನ ಸ್ವಲ್ಪ nonveg ಅಡುಗೆ ಮಾಡಬೇಕು ಅಂತ ಮಾಡೀನಿ. ಯಾಕಂದರೆ ರಾತ್ರಿ ಹೋಗ್ತಾನೆ ಅವನು, ಮಧ್ಯಾಹ್ನ ಊಟ ಮಾಡ್ತಾನೆ ಮತ್ತು ರಾತ್ರಿ ಊಟ ಮಾಡಿದ್ರೆ ಎರಡು ಟೈಮ್ ಊಟ ಮಾಡಿದ್ರೆ nonveg ಚಲೋ ಆಗ್ತದಲ್ಲ. ಹೀಗಾಗಿ ಸ್ವಲ್ಪ ಸ್ವಲ್ಪ ಮಾಡ್ತೀವಿ. ಸುತ್ತಾರಕಂತೂ ಹೋಗ್ಯಾರ. ಇನ್ನು ನಮ್ಮ ಸಿದ್ದು ಇದ್ರೆ ಗೊತ್ತಲ್ರಿ, ಟಿ ವಿ ಅಂತೂ ಬೇಕು. ಈಗ ಮತ್ತೆ ವರ್ಲ್ಡ್ ಕಪ್ ಮ್ಯಾಚ್ ಅಂತೂ ರೆಡಿ ಆಗತ್ತೆ. ಸೊ ನಮ್ಮ ಮನೆಯಲ್ಲಿದ್ದರು ಮನೆಗೆ ಟಿ ವಿ ನೋಡ್ತಿರ್ತಾರೆ. ಹೀಗಾಗಿ ಸೊ ಸ್ವಲ್ಪ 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 ಶೇರ್ ಮಾಡ್ಕೋತೀನಿ. ಮತ್ತು ಇನ್ನು ಮೇಯ್ನಾಗಿ ಅಂದರೆ ಮತ್ತು ದೀಪಾವಳಿಗೆ ಏನೇನು ತೊಗೊಂಡ್ವಿ ಆಲ್ರೆಡಿ ನನ್ನ ಬ್ಲಾಗ್ನಾಗೆಲ್ಲ ನಾನು ಶೇರ್ ಮಾಡ್ಕೊಂಡಿನಿ. ಬಟ್ ಏನು ಅಂತ ಸ್ವಲ್ಪ ಡೀಟೇಲಾಗಿ ಇವತ್ತಿನ ಬ್ಲಾಗ್ನ ಶೇರ್ ಮಾಡ್ಕೋತೀನಿ. ಪಟ ಪಟ ಮುಗಿಸ್ತೀನಿ. ಇದನ್ನ ಅಡುಗೆ ಮುಗಿಸ್ಬಿಟ್ಟೆ ಅಂತಂದ್ರೆ ಧೀರಜ್ ಊಟಕ್ಕೂ ಈಸಿ ಆಗ್ತದಲ್ರಿ. ಹೀಗಾಗಿ ಸಿಂಪಲ್ಲೇ ಮಾಡಕತ್ತೀನಿ ನಾನು ಬಿರಿಯಾನಿ ಮತ್ತು ಒಂದು ಗ್ರೇವಿ. ಯಾಕಂದರೆ ಭಾಳ ಸ್ನ್ಯಾಕ್ಸು ಎಲ್ಲ ಅದಾವಲ್ರಿ, ಹೀಗಾಗಿ ಅವನ್ನೆಲ್ಲ ಪ್ಯಾಕ್ ಮಾಡ್ಬೇಕು. ಮತ್ತು ಅವೆಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಒಂದು ನಾಲ್ಕು ಐದಾರು ದಿನ ಆಗಿರ್ತಾವೆ ಒಂದೊಂದು. ಸೊ ಹೀಗಾಗಿ ನಾಷ್ಟ ಎಲ್ಲ ಒಯ್ತೀನಿ ಅಂತ ಹೇಳಿದೆ. ಸೊ ಅದನ್ನೆಲ್ಲ ಪ್ಯಾಕ್ ಮಾಡ್ತೀನಿ ಪಟ ಪಟ. ಮತ್ತು ಮಧ್ಯಾಹ್ನ ಬ್ಲಾಗನ್ನ ಕಂಟಿನ್ಯೂ ಮಾಡ್ತೀನಿ. ಮೇಯ್ನಾಗಿ ದೀಪಾವಳಿ ಗಿಫ್ಟ್ ಏನೇನು ಬಂದ್ವು ಮತ್ತು ಏನದು ನಾನು ಮತ್ತು ಸಿದ್ದು ಏನೇನು ತೊಗೊಂಡಿವಿ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ಮತ್ತು ಆಮೇಲೆ ಹೋಗ್ತಾ ಹೋಗ್ತಾ ಸೊ ಈಗ ವ್ಲಾಗ್ ಶುರು ಮಾಡಿದ್ರತ್ತು ಅಂತ ಶುರು ಮಾಡಿ ನೋಡಿ. ಯಾಕಂದರೆ ನಾವು ಸಿದ್ದು ಬರೋ ಚಿಕನ್ ಅಂದ್ರೆ ಗೊತ್ತಲ್ರಿ, ನಾವು ಸಿದ್ದು ಬರಾಗ ವ್ಲಾಗ್ ಶುರು ಮಾಡಿದ್ರಾತು ಅಂತಂದು ಹೇಳಿ ಶುರು ಮಾಡೀನಿ.
ಇವತ್ತು ಆ್ಯಕ್ಚುಲಿ ಮಾಡಬೇಕು ಅಂತ ಪ್ಲ್ಯಾನ್ ಅಂತೂ ಇರಲಿಲ್ಲ. ನಮ್ಮ ಧೀರಜು ನಾಳೆ ಹೋಗ್ತಾನೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅವನು ಇವತ್ತು ಹೋಗಬೇಕು ರಾತ್ರಿ ಅಂದಿದ್ದಕ್ಕೆ ನಾನು ಬೇಗ ಬೇಗ ಮಾಡಾಕತ್ತಿದ್ದೆ ನೋಡಿರಿ. ಹಂಗೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಮೇಲೆ ತರೋದ್ರಾಗ ಹನ್ನೊಂದು ಗಂಟೆ ಮೇಲೇನೇ ಆಗಿತ್ತು. ಹೀಗಾಗಿ ನಾನು ಸ್ವಲ್ಪ ಬೇಗ ಬೇಗ ಮಾಡಾಕತ್ತಿದ್ನಲ್ಲ, ಸೊ ನಮ್ಮ ಮನೆಯವರು ಸ್ವಲ್ಪ ಹೆಲ್ಪ್ ಮಾಡಾಕತ್ತಿದ್ರು. ಬಿರಿಯಾನಿ ಮತ್ತು ಒಂದು ಗ್ರೇವಿ ಮತ್ತು ಲಿವರ್ ಫ್ರೈ ಅಂದ್ರೆ ಅವ್ನಿಗೆ ಭಾಳ ಇಷ್ಟ ಆಗ್ತೈತಿ, ಅದನ್ನೊಂದು ಮಾಡಾಕತ್ತಿದ್ದೆ ರೀ. ಇವು ಇಷ್ಟು ಮೂರು ಐಟಮು ಮಾಡಾಕತ್ತಿದ್ದೆ. ಭಾಳ ಸತಿ ಶೇರ್ ಮಾಡ್ಕೊಂಡಿದ್ದೆಲ್ಲ, ಹೀಗಾಗಿ ಪಟ ಪಟ ತೋರಿಸಿದ್ರಾತು ಅಂತಂದು ಹೇಳಿ ಸೊ ಸ್ವಲ್ಪ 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 ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ.
ಬಿರಿಯಾನಿಗೆಲ್ಲ ನಮ್ಮ ಮನೆಯವರು ಒಗ್ಗರಣೆ ಹಾಕಾಕತ್ತಿದ್ರು, ನಾನೆಲ್ಲ ಮಸಾಲೆ ಎಲ್ಲ ತೆಕ್ಕೊಡೋದು ಮತ್ತು ಮ್ಯಾರಿನೇಟ್ ಮಾಡಿ ಇಟ್ಟಿದ್ನೆಲ್ಲ ಭಾಳತ್ತೇನು ಇಡ್ಲಾಕ ಆಗ್ಲೂ ಇಲ್ಲರಿ, ಜಾಸ್ತಿ ಟೈಮೂ ಇರಲಿಲ್ಲ. ಯಾಕಂದ್ರೆ ಬಿರಿಯಾನಿ ಮಾಡೋಕ್ಕೂ ಟೈಮು ತೊಗೋತತಿ ಮತ್ತು ಇದಾಗ್ತತಿ ಅಂತಂದು ಹೇಳಿಬಿಟ್ಟು ನಾನು ಬೇಗ ಬೇಗ ಮಸಾಲೆ ಹಚ್ಚಿ ಇಟ್ಕೊಂಡಿದ್ದೆಲ್ಲ ಒಂದು ಅರ್ಧ ಮುಕ್ಕಾಲು ಗಂಟೆದಾಗೆಲ್ಲ ನಾನು ಮಾಡಕತ್ತೆ ಬಿಟ್ಟಿದ್ದೆ. ಮತ್ತು ಇಲ್ಲಿ ಲಿವರ್ ಫ್ರೈ ಮತ್ತು ಒಂದು ಸೈಡು ಸ್ವಲ್ಪ ಗ್ರೀನ್ ಗ್ರೇವಿ ಮೂರು ಮಾಡಾಕತ್ತಿದ್ದೆ. ಸೊ ಚಪಾತಿಗೂ ಆಗ್ತತಿ ಮತ್ತು ಅನ್ನಕ್ಕೂ ಆಗ್ತತಿ ಮತ್ತು ಲಿವರ್ ಡ್ರೈ ಫ್ರೈ ಅವನಿಗೆ ಸೈಡಿಗೆ ಆಗ್ತತಿ ಅಂತಂದು ಹೇಳಿ ಮಾಡಾಕತ್ತಿದ್ದೆ ನೋಡಿರಿ. ಇಷ್ಟು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಏ ಲಿವರ್ ಫ್ರೈನು ಸಿಂಪಲಾಗಿ ನಾನು ಉಪ್ಪು, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದನ್ನು ಸ್ವಲ್ಪ ಚಿಕನ್ ಮಸಾಲದು ರುಬ್ಬಿರ್ತೀನಲ್ಲ ಅದನ್ನ ಸ್ವಲ್ಪ ಹಚ್ಚಿಟ್ಟು ನಾನು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಆದ್ರೆ ನೀರು ಜಾಸ್ತಿ ಏನು ಹಾಕಕ್ಕೆ ಹೋಗೋಂಗಿಲ್ಲ. ಈರುಳ್ಳಿ ಅಂತೂ ಎಪ್ಪತ್ತು ಎಂಬತ್ತು ರೂಪಾಯಿ ಕಿಲೋ ಆಗ್ಯಾವ್ರಿ. ಹೀಗಾಗಿ ಸ್ವಲ್ಪ ಹಾಕಕತ್ತೀನಿ ಇವತ್ತು, ಒಂದು ಈರುಳ್ಳಿಯಾಗ ಲಿವರ್ ಫ್ರೈ ಮಾಡಾಕತ್ತೀನಿ. ಇಲ್ಲ ಅಂದ್ರೆ ನಂಗೆ ನಾನ್ ವೆಜ್ಜಿಗೆ ಭಾಳ ಅಂದ್ರೆ ಭಾಳ ಉಳ್ಳಾಗಡ್ಡಿ ಯೂಸ್ ಮಾಡ್ತೀನಿ ನಾನು. ಬಟ್ ಈಗ ಸ್ವಲ್ಪ ತುಟ್ಟಿ ಇರೋದಕ್ಕೆ, ಜಾಸ್ತಿ ರೇಟ್ ಇರೋದಕ್ಕೆ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕಕತ್ತೀನಿ ನೋಡಿರಿ.
ಹೋದ ವರ್ಷ ದೀಪಾವಳಿದೇನು ಶಾಪಿಂಗ್ ವ್ಲಾಗ್ ಐತಲ್ಲ, ಡೀಟೇಲಾಗಿ ನಾನು ಶೇರ್ ಮಾಡ್ಕೊಂಡಿದ್ದೆ. ಈ ವರ್ಷ ಡೀಟೇಲಾಗಿ ನಾನೆಲ್ಲ ಶೇರ್ ಮಾಡ್ಕೋಬೇಕಂದ್ರೆ ಆಗಲಿಲ್ಲ, ಯಾಕಂದ್ರೆ ನಾವು ಬೇರೆ ಬೇರೆ ಟೈಮ್ನಾಗ ಶಾಪಿಂಗ್ ಮಾಡಿದ್ವಿ. ಸಿ ಧೀರಜ್ ಏನು ಮಾಡಿದ ಅಂದ್ರೆ ಅವನು ಎಲ್ಲ ಬಟ್ಟೆ ಸ್ವಲ್ಪ ಮುಂಬೈನಾಗೆಲ್ಲ ತೊಗೊಂಡು ಬಂದ. ಸೊ ಇಲ್ಲೇ ಏನು ಮಾಡಿದ್ವಿ ಅಂದ್ರೆ ಸಿದ್ದುನು ಮತ್ತು ನನಗೂ ಬೇರೆ ಟೈಮ್, ಮತ್ತು ಧೀರಜ ಇಲ್ಲಿ ಬಂದಮೇಲೆ ನಮ್ಮ ಮನೆಯವರು ಧೀರಜ ಬೇರೆ ಬೇರೆ ಟೈಮ್ನಾಗ ಶಾಪಿಂಗ್ ಮಾಡಿದ್ರು. ಅವಾಗ ನಂದು ಮನೆಯೊಳಗೆ ಏನು ಕೆಲಸ ಅಂತಂದ್ರೆ ಎಲ್ಲ ನಾಷ್ಟದೆಲ್ಲ ಇದ್ರಿತ್ತು, ಸ್ನ್ಯಾಕ್ಸ್ ಎಲ್ಲ ಮಾಡಕತ್ತಿದ್ದೆ ನೋಡಿರಿ, ಕರ್ಜಿಕಾಯಿ ಚಕ್ಲಿ ಇದ್ರದ್ದೆಲ್ಲ ತಯಾರಿ ನಡೆದಿತ್ತು. ಆಮೇಲೆ ವಿಡಿಯೋ ಶೂಟ್ ಮಾಡ್ಕೊಳ್ಳೋದು, ಆಮೇಲೆ ಡಿ ಮಾರ್ಟು ಮಾರ್ಕೆಟ್ ಇಷ್ಟು ರಶ್ ಇರ್ತೈತಲ್ಲ, ಭಾಳ ಅಂದ್ರೆ ಭಾಳ ರಶ್ ಇರ್ತೈತೆ ರೀ. ಕೆಲವೊಮ್ಮೆ ಏನಾಗ್ತೈತಲ್ಲ, ಅಲ್ಲೇ ಏನಾದರೂ ನಾವು ಸಾಮಾನು ತೊಗೊಂಡು ಹಬ್ಬದ ಟೈಮ್ನಾಗ ಎಸ್ಪೆಷಲಿ ದೀಪಾವಳಿ ಮತ್ತು ಈ ದಸರಾ ಗಣಪತಿ ಒಳಗೆ ಭಾಳ ಅಂದ್ರೆ ಭಾಳ ಖರೆ ಅಂದ್ರೆ ರಶ್ ಇರ್ತೈತಿ. ಆಮೇಲೆ ನನಗೂ ಅನುಕೂಲ ಆಗಲ್ಲ. ಆಮೇಲೆ ಒಳಗೆಲ್ಲ ನಾವು ಮೊಬೈಲ್ ಕೈಯಾಗ ಹಿಡ್ಕೋಬೇಕು ಒಂದು, ಇಲ್ಲ ಅಂದ್ರೆ ಪ್ಯಾಕ್ ಮಾಡಿ ಅವ್ರು ಬ್ಯಾಗ್ ಕೊಡ್ತಾರಲ್ಲ ಅದ್ರೊಳಗೆ ಹಾಕೊಂಡು ಹೋಗ್ಬೇಕು ಒಂದು. ಹೆಂಗಲ್ಲ ನಾನು ಮತ್ತೆ ಸುಮ್ಮನೆ ಮೊಬೈಲ್ ಎಲ್ಲಾರ ಏನಾರ ಆಗಿ ಬೀಳ್ಬೋದು, ಇದು ಮಾಡ್ಬೋದು ಅಂತಂದು ನಾನು ಈ ವರ್ಷ ನಾನು ಅಷ್ಟೊಂದು ಡೀಟೇಲಾಗಿ ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಹಬ್ಬ ಆದಮೇಲೆ ತೋರಿಸೇ ತೋರಿಸಿದ್ರಾತು, ಅದ್ರ ಬಗ್ಗೆ ಹೇಳಿದ್ರಾತು ಅಂತ ಹೇಳಿ ಬಿಟ್ಟಿದ್ದೆ ನೋಡಿರಿ. ಆಲ್ರೆಡಿ ನನ್ನ ಬ್ಲಾಗ್ನಾಗ ನೋಡಿರಿ ನೀವು ನನ್ನ ಸೀರೆ ಮತ್ತು ಡ್ರೆಸ್ಸನ್ನು. ಈ ಸೀರೆಯನ್ನು ನಾನು ತಗೊಂಡಿಲ್ಲ, ಅದು ನನಗೆ ಗಿಫ್ಟ್ ಅಂತ ಬಂದಿದ್ದಿತ್ತು. ಸೊ ಚೆನ್ನಾಗಿತ್ತು ಕಲರ್ ಕಾಂಬಿನೇಷನ್ನು ಅದು. ಸೊ ಹೀಗಾಗಿ ನಾನು ಇದಕ್ಕೆ ಬ್ಲೌಸು ಆಶಾನ್ ಕೈಯಾಗ ಕೊಟ್ಟಿದ್ದೆ. ಅವ್ರ ಮನೆ ಹತ್ರ ಟೇಲರ್ ಇದ್ರಲ್ಲ, ಸೊ ಅಲ್ಲೇ ಹೊಲಿಸಿ ಆಕಿನ ಕೊಟ್ಟು ಈ ರೀತಿ ನೆಕ್ಕು ಚೆನ್ನಾಗಿ ಈ ಥರ ಡಿಸೈನ್ ನಾನು ಫೋಟೋ ಶೇರ್ ಮಾಡಿಕೊಂಡಿದ್ದೆ. ಹೀಗಾಗಿ ಅಕ್ಕಿನ ಎಲ್ಲ ಹೊಲಿಸಿ ಇಟ್ಟಿದ್ದು ನೋಡಿರಿ, ಸ್ಟಿಚ್ ಮಾಡಿಸೆಲ್ಲ ಇಟ್ಟಿದ್ದು ಈ ಥರ ಒಂದು. ಇದನ್ನ ನಾನು ಹಬ್ಬದ ದಿನ ಪೂಜೆ ಟೈಮಿಗೆ ಉಟ್ಕೊಂಡಿದ್ದೆ. ಹೀಗಾಗಿ ನಾನು ಬ್ಲೌಸ್ ಏನು ಮಾಡಿದೆ, ಆಮೇಲೆ ನಾನು ತೋರಿಸಿದ್ರಾತು ಅಂತಂದು ಹೇಳಿ ನಾನು ಬಿಟ್ಟಿದ್ದೆ. ಸೊ ಇದು ಸೀರೆ ಮತ್ತು ಬ್ಲೌಸ್ ನೋಡಿರಿ.
ಅಳತಿ ಬ್ಲೌಸ್ ಕೊಟ್ಟರೆ ಕರೆಕ್ಟಾಗಿ ಟೈಲರ್ ಹೊಲಿತಾರೆ ನೋಡ್ರಿ. ಸುಮಾರು ಸತಿ ನನ್ನ ಈ ಬ್ಲೌಸ್ ರೆಡ್ ಸೀರೆ ಒಳಗಿನ ಬ್ಲೌಸ್ ಐತಲ್ಲ ಅದನ್ನು ಕೊಟ್ಟಿದ್ದೆ ನಾನು. ಆಕೆ ಪರ್ಫೆಕ್ಟಾಗಿ ಹೆಚ್ಚು ಕಮ್ಮಿ ಹಾಕಿದ್ದು ನನಗೂ ಮತ್ತು ಸೇಮ್ ಮೆಜರ್ಮೆಂಟ್ ಎಲ್ಲ ಸ್ವಲ್ಪ ಶೇಮ್ ಸೇಮ್ ಆಗ್ತೈತಿ. ಸೊ ಹೀಗಾಗಿ ನನಗೇನು ಅಲ್ಲೇನು ಹೋಗೋದು ಅಷ್ಟೊಂದು ಅವಶ್ಯಕತೆ ಇರಲಿಲ್ಲ. ಆಕೆ ಒಂದು ವಾರದಾಗ ನಾನು ರೆಡಿ ಮಾಡಿಸ್ಕೊಡ್ತೀನಿ ಅಂದ್ರೆ ನಾನು ಮೊದಲೇ ಕೊಟ್ಟಿದ್ದೆ, ಒಂದು ಹದಿನೈದು ದಿನ ಮುಂಚೆ ಕೊಟ್ಟಿದ್ದೆ. ಸೊ ಹೀಗಾಗಿ ಅದನ್ನು ರೆಡಿ ಮಾಡಿಸಿ ಇಟ್ಟುಬಿಟ್ಟಿದ್ದೆ. ಇನ್ನೊಂದು ಅಂದರೆ ಇದು ನಾನು ಡಿಮಾರ್ಟ್ನಾಗ ತೊಗೊಂಡಿದ್ದೆ. ಇದನ್ನಾಗ ನಿಮ್ಗೆ ಆಲ್ರೆಡಿ ನಾನು ವ್ಲಾಗ್ನಾಗ ಹಾಕ್ಕೊಂಡೀನಿ ಮತ್ತು ದೀಪಾವಳಿ ಇದಕ್ಕೆ ತೊಗೊಂಡೀನಿ ಅಂತ ಹೇಳಿ ಹೇಳಿದ್ದೆ. ಸೊ ಪ್ರೈಸು ಅದು ಇದು ಏನೋ ಡೀಟೇಲಾಗಿ ಶೇರ್ ಮಾಡ್ಕೊಂಡಿದ್ದೆ, ಶೇರ್ ಮಾಡ್ಕೊಂಡಿರಲಿಲ್ಲ. ಸೊ ಹೀಗಾಗಿ ನಾನು ಹಬ್ಬ ಆದಮೇಲೆ ಆರಾಮಾಗಿ ತೋರಿಸಿದ್ರಾತು ಅಂತಂದು ಹೇಳಿಬಿಟ್ಟು ಬಿಟ್ಟಿದ್ದೆ. ಮತ್ತು ಇನ್ನೊಂದು ನಮ್ಮ ಸಿ ಈ ವರ್ಷ ಏನೇನು ಗಿಫ್ಟ್ ಬಂದವಲ್ಲ ಅದಂತೂ ನಮ್ಮ ಸಿದ್ದು ತೋರಿಸೇ ತೋರಿಸ್ತಾನೆ. ಅವನ್ನ ಅದೇ ಟೈಮ್ನಾಗ ಅವು ಬಂದಿದ್ದಲ್ಲ ಒಂದು ಎರಡು ಕ್ಲಿಪ್ಸನ್ನು ತೊಗೊಂಡಿಟ್ಕೊಂಡಿದ್ದೆ. ಅವೇ ಎರಡು ಕ್ಲಿಪ್ಸನ್ನು ಈ ವಿಡಿಯೋದಾಗ ನಾನು ಆ್ಯಡ್ ಮಾಡ್ತೀನಿ. ಅವು ದೀಪಾವಳಿಗಿಂತ ಮನ್ ಮೊದಲೇ ಬಂದಿದ್ದು ಗಿಫ್ಟ್. ಸೊ ನನಗೆ ಅವಾಗ ಬ್ಲಾಗು ಮಾಡೋಕ್ಕಾಗಿದ್ದಿಲ್ಲ. ಅಷ್ಟು ಒಬ್ಬಕ್ಕೆ ಆಗ್ಬಿಡ್ತೀನಲ್ಲ ರೀ, ಕರ್ಚಿಕಾಯಿ ಮಾಡೋಕೆ ಇಷ್ಟು ತ್ರಾಸ ಆತಂದ್ರೆ ಖರೆ ಹೇಳ್ಬೇಕಂದ್ರೆ ಈ ವರ್ಷ ಭಾಳ ಅಂದ್ರೆ ಭಾಳ ತ್ರಾಸ ಆತಂತ ಹೇಳ್ಬೋದು. ಒಬ್ಬಕ್ಕೆ ಲಟ್ಸೋದು, ಇಲ್ಲಿ ಒಬ್ಬಕ್ಕೆ ತುಂಬೋದು, ಕರಿಯೋದು ಈ ರೀತಿ ಎಲ್ಲ. ಹೀಗಾಗಿ ಅವನೊಂದಿಷ್ಟು ನಮ್ಮ ಸಿದ್ದು ಗೊತ್ತಲ್ರಿ, ನಾವು ಗಿಫ್ಟ್ ಬರಲಿ ಏನಾದರೂ ನಾವು ಆನ್ಲೈನ್ ಪರ್ಚೇಸ್ ಏನಾರ ಮಾಡಿದ್ವಿ ಅಂದ್ರೆ ಅವನ್ನ ಅನ್ಬಾಕ್ಸಿಂಗ್ ಮಾಡಲೇಬೇಕು. ಸೊ ಆ ವಿಡಿಯೋ ಅಂತೂ ನಾನು ಆ ಕ್ಲಿಪ್ಸ್ ಅಂತೂ ಆ್ಯಡ್ ಮಾಡ್ತೀನಿ, ಏನೇನು ಗಿಫ್ಟ್ ಬಂದಾವು ಅಂತ. ಸೊ ಇವು ಏನೇನು ಶಾಪಿಂಗ್ ಮಾಡೀವಿ, ಏನೇನು ತೊಗೊಂಡಿವಿ ಅಂತ ಜಸ್ಟ್ ತೋರ್ಸಾಕತ್ತೀನಿ. ಇದು ಒಂದು ಆಲ್ರೆಡಿ ಬ್ಲಾಗ್ನಾಗ ನೋಡಿರಿ ನೀವು. ಸೊ ಈ ರೀತಿ ಒಂದು ಬ್ಲೌಸ್ ಐತಿ. ಇದಕ್ಕೇನು ಭಾಳ ಏನು ರೇಟ್ ಇಲ್ಲ ರೀ, ನೈನ್ ನೈನ್ ನೈನ್. ಸೊ ಇದು ಒಂದು ಇದು ಒಂದು ಗಾಗ್ರಾ ಚೆನ್ನಾಗೈತಿ. ಯಾವಾಗಾದ್ರೂ ಹಿಂಗೆ ಹಬ್ಬದ ದಿನ ಹಾಕ್ಕೊಳಕ್ಕೆ ಚಲೋ ಅನಿಸ್ತಿ, ನನಗೆ ಇಷ್ಟ ಆಗ್ತಂತ ನಾನು ತೊಗೊಂಡಿನಿ. ಆಮೇಲೆ ಜಾಸ್ತಿ ರೇಟಿಂದು ಬೇಡ ಅನ್ನಿಸ್ತು ಯಾಕೆ ಈ ವರ್ಷ. ಸೊ ಹೀಗಾಗಿ ನಾನು ಇದು ಒಂದು ನನಗೆ ಲಂಗ ಬ್ಲೌಸ್ ಅನ್ಬೋದು, ಗಾಗ್ರಾ ಅನ್ಬೋದು, ಆ ರೀತಿ ಐತಿ. ಇದು ಒಂದು ತೊಗೊಂಡೆ. ಥೌಸಂಡ್ ರುಪಿಗೆ ಥೌಸಂಡ್ ರುಪೀಸ್ ಅಂದ್ರೆ ವರ್ತ್ ಅನ್ನಿಸ್ತು. ನಿಮಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಮತ್ತು ಇದು ನಂದಾಯಿತು. ಇನ್ನು ನಮ್ಮ ಸಿದ್ದು ಆ್ಯಕ್ಚುಲಿ ನಾನು ಹಾಕ್ಕೊಂಡೇ ಇಲ್ಲರಿ, ಟ್ರೆಡಿಷ್ನಲ್ ಡ್ರೆಸ್ಸು ಅಂತಂದೇಳಿ ಕುರ್ತಾ ಪೈಜಾಮನ ಹಾಕ್ಕೊಂಡಿದ್ದ. ಇದನ್ನು ಅವನಿಗೊಂದು ಶರ್ಟ್ ಮತ್ತು ಖರೆ ಹೇಳ್ಬೇಕಂದ್ರೆ ಅವನು ಕೆಳಗಡೆ ಹೋಗ್ಯಾನ. ಇನ್ನು ಮಧ್ಯಾಹ್ನ ಕ್ರಿಕೆಟ್ ಮ್ಯಾಚ್ ಐತಲ್ರಿ, ಹೀಗಾಗಿ ಟಿ ವಿ ಅದು ಆನ್ ಮಾಡಿರ್ತಾರೆ. ಸೊ ಹೀಗಾಗಿ ನಾನು ಇಲ್ಲಿ ಬಂದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಇದು ಸಿದ್ದುಂದ ಪ್ಯಾಂಟ್.
ಆಮೇಲೆ ರೆಗ್ಯುಲರ್ ಯೂಸಿಗೆ ಒಂದಿಷ್ಟು ತೊಗೊಂಡೆ ಇನ್ನು ನಮ್ಮ ನಂದು ಸಿದ್ದುಂದು ಅಷ್ಟೇ ತೋರಿಸ್ತೀನಿ, ನಮ್ಮ ಮನೆಯವ್ರದ್ದು ಮತ್ತು ಧೀರಜಂದು ಅವರು ಅಷ್ಟೊಂದು ಇಷ್ಟಪಡೋಂಗಿಲ್ಲ. ಹೀಗಾಗಿ ಅವ್ನು ಧೀರಜ್ ನನಗೆ ಬೇಕಾಗಿತ್ತು ಆ ತೊಗೊಂಡೆ, ಮತ್ತು ನಮ್ಮ ಮನೆಯವ್ರು ಅವ್ರಿಗೆ ಬೇಕಾಗಿತ್ತು ಅವ್ರದ್ದು ಕಾಂಬಿನೇಷನ್ ಅವ್ರು ಇರ್ತಾವಲ್ಲ ಪ್ಯಾಂಟ್ ಶರ್ಟ್ ಆ ರೀತಿ ಅವ್ರು ತೊಗೊಂಡ್ರೆ. ಜಸ್ಟ್ ಸಿದ್ದು ಮತ್ತು ನಾನು ನಿಮ್ಮ ಜೊತೆಗೆ ಎಲ್ಲದನ್ನು ಶೇರ್ ಮಾಡ್ಕೊತೀವಿ. ಹೀಗಾಗಿ ಸಿದ್ದುಂದು ಮತ್ತು ನನ್ನ ತೋರ್ಸಾಕತ್ತೀನಿ ನೋಡಿ. ಇದು ಸಿದ್ದುನ ಡ್ರೆಸ್ ಆತ. ಮತ್ತು ರೆಗ್ಯುಲರ್ ಯೂಸಿಗೆ ಒಂದಿಷ್ಟು ತೊಗೊಂಡಾನ ನೈಟ್ ಪ್ಯಾಂಟು ಅವು ಎಲ್ಲ. ಮತ್ತು ಮೊನ್ನೆ ಡಿಸೆಂಬರ್ ಇದು ಸೆಪ್ಟೆಂಬರ್ದಾಗ ಅವ್ನ ಬರ್ಡೇಗೆ ತೊಗೊಂಡಿದ್ನಲ್ಲ, ಹೀಗಾಗಿ ಒಂದು ಚಲೋ ಡ್ರೆಸ್ಸು ತೊಗೊಂಡ್ವಿ. ಯಾಕೆ ಜಾಸ್ತಿ ತೊಗೊಂಡ್ರೆ ಏನಾಗುತ್ತೆ, ಅವ್ನ ಹೈಟು ಹೆಂಗಂದ್ರೆ ಜಲ್ದಿ ಜಲ್ದಿ ಬೆಳೀತಾನ್ರಿ ಅವ್ನು. ಹೀಗಾಗಿ ಆಮೇಲೆ ಯೂಸ್ ಆಗಂಗಿಲ್ಲ ಜಾಸ್ತಿ. ಇನ್ನೊಂದು ಆಮೇಲೆ ಸ್ಕೂಲ್ ಇತ್ತಂದ್ರೆ ಸ್ಕೂಲ್ ಯೂನಿಫಾರ್ಮು ಮತ್ತು ಪಿ ಟಿ ಡ್ರೆಸ್ ಅವು ಆಗ್ಬಿಡ್ತಾವೆ. ಮತ್ತು ಕೆಳಗಡೆ ಹೋಗ್ಬೇಕಂದ್ರೆ ನೈಟ್ ಡ್ರೆಸ್ಸು ಅವನ್ನ ಟೀ ಶರ್ಟು ಹಾಫ್ ಪ್ಯಾಂಟು ಈ ರೀತಿ ಹಾಕ್ಕೊಂಡು ಹೋಗ್ತಾನಲ್ಲ. ಹೀಗಾಗಿ ಜಾಸ್ತಿ ನಾನು ಕಾಸ್ಟ್ಲಿ ಒಂದು ಅಷ್ಟು ತೊಗೊಳಂಗಿಲ್ಲ. ಅಂದರೂ ಐದುನೂರು ಇನ್ನು ಆರುನೂರು ರೂಪಾಯಿ ಶರ್ಟ್ ಐತೆ ನೋಡಿರಿ. Four forty nine, four four thirty nine, four thirty nine ಅಂದ್ರೆ ಫೈವ್ ಹಂಡ್ರೆಡ್. ಚೆನ್ನಾಗೈತಿ. ಲೆಮನ್ ನಿಂಬೆಹಣ್ಣಿನ ಕಲರ್ ಅಂತೀವಲ್ಲ, ಲೆಮನ್ ಕಲರ್ ಆ ರೀತಿ ಐತಿ. ಒಂದು ಸ್ವಲ್ಪ ಹೊತ್ತು ಹಾಕ್ಕೊಂಡಿದ್ದ ಮತ್ತು ಹಂಗೆ ತೆಗೆದಿಟ್ಕೊಳ್ಳೋಣ. ಯಾಕಂದ್ರೆ ಅಮಾವಾಸ್ಯೆ ದಿನ ಏನಾಯ್ತು ಅಂದ್ರೆ ನಾನು ಕುರ್ತಾ ಪೈಜಾಮ ಇತ್ತು ಹೊಸದೊಂದು, ಅದನ್ನು ಹಾಕ್ಕೊಂಡಿದ್ದ. ಸೊ ಹೀಗಾಗಿ ಇದನ್ನು ಇಟ್ಟಾನ ನೋಡ್ರಿ. ಸೊ ಇದು ಸಿದ್ದುನ್ ಡ್ರೆಸ್ ಆಯ್ತು. ಇನ್ನು ಅವೆರಡು ಕ್ಲಿಪ್ಸ್ ನೀವು ನೋ ನೋಡ್ಕೊಂಬರ್ರಿ, ಅವನು ಆ್ಯಡ್ ಮಾಡ್ತೀನಿ ಮತ್ತು ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ನಾನು.
ಫ್ರೆಂಡ್ಸ್, ಇವಾಗ ಈಗ ದಿವಾಲಿ ಸ್ಟಾರ್ಟ್ ಆಗಿನ ಮುಂಚೆ ನಮಗಿದ ಸ್ವೀಟ್ಸ್ ಸಿಕ್ಕಾವ ಗಿಫ್ಟ್ನಾಗ ನಮ್ಮ ಬಾವಾಗ.
ಹ್ಞೂ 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 ಪಪ್ಪ ಬಾಬಾಗ.
ಪಪ್ಪಾಗ ನಮ್ಮ ದೊಡ್ಡಪ್ಪಗನ.
ಹಾಂ, ದೊಡ್ಡಪ್ಪ ಇದನ್ನ ಅನ್ಬಾಕ್ಸಿಂಗ್ ಮಾಡ್ತೀವಿ.
ಹಾಂ ಹ್ಞೂ ಏನೇನು ಸ್ವೀಟ್ ಐತೆ ತೋರಿಸ್ತಿ?
ಹ್ಞೂ,
ಹ್ಞೂ
ಓಕೆ, ಈಗ ಕಟ್ ಮಾಡ್ತೀನಿ.
ಎಷ್ಟು ಚೆನ್ನಾಗೈತಿಲ್ಲ.
ಆರಾಮ ಮಾಡ.
ಬಾಕ್ಸ್ ಹೌದಿಲ್ಲ?
ಮೂವತ್ತನೇ ಓದಿ.
ಹಾಂ, ವೆರಿ ಗುಡ್.
ಈಗ ಓಪನ್ ಮಾಡ್ತೇನೆ.
ಬಾಕ್ಸ್ ಹ್ಞೂ ತೋರಿಸು. ಆ ಸೈಡ್ ಹಿಡಿದ್ದೆ. ಓಕೆ, ಏನೇನದಾವು?
ಇದು ವೆನಿಲಾದ ಫ್ಲೇವರ್ದು ಸ್ವೀಟ್, ಕಾಜು, ಬಾದಾಮ ಮತ್ತು ಇದು ಎಂಥದ್ದು ಸ್ವೀಟ್.
ಹ್ಞೂ ಹ್ಞೂ
ಇದು ನನ್ನ ಫೇವ್ರೇಟ್ ಐತಿ, choco chip cookies, choco chip cookies, chocolate cookies.
ಏನದು ನಿನ್ನ ಫೇವ್ರೇಟ್ ಅದು? ಚೊಕ್ ಆ Choco chip cookies Cookies ಮತ್ತೇನು ತೆಗಿ, ಒಂದೊಂದು ಬಾಕ್ಸ್ ತೆಗೆದು ತೋರಿಸಿ ನೋಡೋಣ.
ಮತ್ತು ತೆಗೆದು ತೋರ್ಸ್ಲಾ?
ಹ್ಞೂ ಅಷ್ಟು. ಹಾಂ, ವಾವ್. ಇನ್ನೊಂದು ತೆಗೆದು ತೋರಿಸು.
ಮತ್ತು ನನ್ನ ಫೇವ್ರೇಟ್ ಕಾಜು.
ಕಾಜು ಡ್ರೈ ಫ್ರೂಟ್ಸಾ?
ಹಾಂ,
ಹ್ಞೂ
ಮತ್ತು ನನ್ನ ಮತ್ತು ಬಾದಾಮ್,
ಬದಾಮ್ ದ ಬದಾಮ್ ತಿನ್ಬೇಕಲ್ಲ ಈಗ ನೀ ದಿನ ನೆನೆ ಇಟ್ಕೊಂಡು ಬೆಳಿಗ್ಗೆ ಹೋಗಮ್ಮ.
ಮತ್ತು ಮತ್ತು ನನ್ನ ಫೇವ್ರೇಟ್
ಎಲ್ಲ ನಿನ್ನ ಫೇವ್ರೇಟೇ ಬಿಡಪ್ಪ.
ಇದಿಲ್ಲ.
ಮಸ್ತ್ ಐತಲ್ಲ ಪ್ಯಾಕಿಂಗ್, ಭಾರಿ ಐತಲ್ಲ.
ಹ್ಞೂ.
ಓಕೆ, ಇದೊಂದು ಟೇಸ್ಟ್ ಮಾಡಿ ಹೇಳಂಗೈತೆ ನೋಡೋಣ ಬಿಚ್ಚ.
ಹಾಂ.
ರೋಸ್ ಪೆಟಲ್ಸ್ ಅದ ಮೇಲೆ.
ಹಾಂ, ರೋಸ್ ಪೆಟಲ್ಸ್.
ಹ್ಞೂ ಹ್ಞೂ ಪ್ಯಾಕಿಂಗ್ ಭಾರಿ ಐತಿ,
ಇದನ್ನ ತಿನ್ಕ.
ಭಾರಿ ಐತಿ.
ಬಾದಾಮಿ.
ಹ್ಞೂ ಯಾರಿಗೆ ಮಾತಿದೆ ಗಿಫ್ಟ್?
ದೊಡ್ಡಪ್ಪ, ಬಡಪ್ಪ.
ಬಡೆ ಪಪ್ಪ, ಬಡೆ ಪಪ್ಪ. ಅಚ್ಚಾ ಏನ?
ಹ್ಮ್.
ಹ್ಞೂ ನೈಸ್. ಒಂದು ಸ್ವೀಟ್, ಒಂದು ದೀಪಾವಳಿ ಎಲ್ಲ ಹಂಗೆ ಅವು ಇವು ಕಂಪ್ನಿಯಿಂದ ಕೊಟ್ಟ ಕೊಡ್ತಿರ್ತಾರಲ್ರಿ. ಸೊ ಹೀಗಾಗಿ ಗಿಫ್ಟ್ಗಳು ನೋಡ್ರಿ ಒಂದೊಂದು ಒಂದೊಂದು ಶುರು ಆದ್ವಿ ಇನ್ನು ಬರಾಕ. ಆ ಕಡೆ ಈ ಕಡೆ ಹ್ಯಾಂಡ್ಲ್ ಹಿಡ್ಕೊಂಡು ಎತ್ತಪ್ಪ ಗುಡ್ಡು. ನೈಸ್ ನೈಸ್. ಅಲ್ಲೇ ಇಡು, ಅಲ್ಲೇ ಇಡು. ವಾವ್, ಆಟ ಆಡಕ್ಕೆ ಹೋಗಿದ್ದ ನೋಡ್ರಿ ಸಿದ್ದು. ಇವಾಗ ದೀಪಾವಳಿ ರಜಾ ಬಿಟ್ಟತ್ತಲ್ಲ, ಅನ್ಬಾಕ್ಸಿಂಗ್ ಅಂದ್ಬಿಟ್ಲೆ ಓಡಿ ಬಂದ್ಬಿಡ್ತಾನೆ. ಚೆನ್ನಾಗೈತೆ ಕುಕ್ಕರಲ್ಲ ಅಪ್ಪಾಜಿ. ವಾವ್. ಹ್ಞೂ ಎಸ್, ಹೆವಿ ಐತಲ್ಲ.
ಹ್ಮ್, ಇದು ಬಹಳ ಹೆವಿ ಐತಿ. ಇದು ಹೆವಿ, ಇದು ಲೈಟ್ ಐತಿ, ಇದು ಹೆವಿ ಐತಿ.
ಹ್ಞೂ ಅದು ಇದು ಮತ್ತೆ ಇಷ್ಟು ಹೆವಿ ಇರ್ತದೆ.
ಇದು ಬೀಳ್ಬಾರ್ದು.
ಹ್ಞೂ.
ಇನ್ನು ಹಾಲಿಡೇಸ್ ಹೋಮ್ವರ್ಕ್ ಕೊಟ್ಟಿದ್ರಲ್ರಿ ಸಿದ್ದುಂದು, ಪ್ರತಿ ವರ್ಷ ಪ್ರಾಜೆಕ್ಟ್ ವರ್ಕ್ ಅವು ಇವು ಕೊಡ್ತಿದ್ರು. ಈ ವರ್ಷ ವರ್ಕ್ ಶೀಟ್ ಕೊಟ್ಟಾರ ಪ್ರಾಕ್ಟೀಸ್ಗೆ, ಎಕ್ಸಾಮಿಗೆ ಹತ್ತಿರ ಅದಾವಲ್ಲ ಇನ್ನೇನು ಟೆಸ್ಟು ಅವು, ಹೀಗಾಗಿ ಮತ್ತು ಅದ್ರ ಜೊತೆ ಜೊತೆಗೆ ಆರ್ಟ್ ಬುಕ್ ಏನಿರುತ್ತಲ್ಲ ಅದನ್ನು ಕಂಪ್ಲೀಟ್ ಮಾಡೋಕೆ ಹೇಳಿದರು. ಸೊ ಹೀಗಾಗಿ ಕೆಲವೊಂದು ಪೇಜಸ್ನೊಳಗೆ ಏನೇನು ಆರ್ಟ್ ಎಲ್ಲ ಮಾಡೋವು ಅದಾವ, ಪೇಂಟಿಂಗ್ ಅವೆಲ್ಲ ನೋಡಾಕತ್ತಿದ್ದೆ ನಾನು. ಸೊ ಅವನ ಜೊತೆಗೆ ಕೂತ್ಕೋಬೇಕಾಗತ್ತೆ, ಯಾಕಂದರೆ ಅವನಿಗೆ ಆರ್ಟ್ನಾಗ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಅವನಿಗೆ. ಸೊ ಹೀಗಾಗಿ ಸೊ ಪೇಪರ್ ಕಟ್ಟಿಂಗು ಅವು ಇರ್ತಾವಲ್ಲ, ಸ್ವಲ್ಪ ಮಕ್ಳಿಗೆ ಹೆಲ್ಪ್ ಮಾಡಿದ್ರೆ ಯೂಸ್ ಆಗ್ತೈತಿ ಅಂತಂದು ಹೇಳಿ ನಾನು ಇವೆಲ್ಲನ ಹಬ್ಬ ಆದಮೇಲೆ ಮಾಡಿದ್ರಾತು ಅಂತಂದು ಹೇಳಿ ಮಾಡ್ಕೊಂಡಿದ್ದೆ. ಸೊ ಅವನ್ನ ಸ್ವಲ್ಪ ನೋಡಾಕತ್ತಿದ್ದೆ. ಈ ರೀತಿ ಇವತ್ತಿನ ದಿನ ಇತ್ತು ನೋಡ್ರಿ ನಂದು. ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಪೋರ್ಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you.